ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಐಕ್ಯ ನೇರವಾಗಿ ನಿನ್ನ ಮಗುವನ್ನು ತೆಗೆಸ್ಬಿಟ್ಟೆ ಅಂತ ಹೇಳಿದ ನಂತರವೂ ಅವಳನ್ನು ಹಿಂದಕ್ಕೆಳೆದ ಶೌರ್ಯ, ಲೇ ಹೆಂಡತಿ, ಇದೇನೇ ನಿನ್ನ ಅವತಾರ ಎಂದು ಜೋರು ಮಾಡಿದ್ದ. ಯಾಕಂದರೆ ಐಕ್ಯ ಚಂದ್ರನ್ ಮಾಡ್ರನ್ ಡ್ರೆಸ್ನಲ್ಲಿ ರೆಡಿಯಾಗಿದ್ಲು. What do you mean, ಅವತಾರ ಅಂದರೆ ಏನರ್ಥ ಎಂದ ಐಕ್ಯ ಕೋಪ ತೋರಲು, ನಿನ್ನ ಡ್ರೆಸ್ ಬಗ್ಗೆ ಹೇಳ್ತಾ ಇದ್ದೀನಿ ಹೆಂಡತಿ, ಇದೇನಿದು ನಿನ್ನ ಡ್ರೆಸ್, ಇಷ್ಟು ಶಾರ್ಟ್ ಡ್ರೆಸ್ ಹಾಕೋಕೆ ಯಾವಾಗಿಂದ ಕಲಿತೆ ಎನ್ನುತ್ತಿದ್ದ ಶೌರ್ಯನಿಗೆ ಅಂಗೈ ಹಿಡಿಯುವ ಐಕ್ಯ, ನನ್ನ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ ಗುರು, ಅದಕ್ಕೆ ಈ ರೀತಿಯ ಡ್ರೆಸ್ ಹಾಕಿದ್ದೀನಿ. ನೀನು ಹೇಳೋದು ನೋಡಿದರೆ ನಾನೇನೋ ಬಟ್ಟೆಯೇ ಇಲ್ಲದೆ ಹೊರಗಡೆ ಹೋಗ್ತಾ ಇದ್ದೀನಿ ಅಥವಾ ಸ್ವಿಮ್ಮಿಂಗ್ ಸೂಟ್ನಲ್ಲಿ ತಿರುಗಾಡಲು ಹೋಗ್ತಾ ಇದ್ದೀನಿ ಅಂತ ಯೋಚಿಸಬೇಕು ಜನ. ಅಚ್ಚುಕಟ್ಟಾಗಿ ಡ್ರೆಸ್ ಹಾಕಿದ್ದೀನಲ್ಲ, ಮತ್ತೇನು ನಿನ್ನ ತಾಪತ್ರಯ, ಸುಮ್ಮನೆ ಸೈಡ್ ಬಿಡು. ನಿನ್ನನ್ನು ರೂಮಿನೊಳಗೆ ಕರೆದದ್ದೇ ದೊಡ್ಡ ತಪ್ಪಾಯಿತು, ಅಲ್ಲಿ ಸ್ಯಾಮ್ ಕಾಯ್ತಾ ಇದ್ದಾರೆ ಎನ್ನುತ್ತಲೇ ಬಾಗಿಲು ತೆರೆದು, ಸ್ವೀಟಿ ಎಲ್ಲಿದ್ದೀಯಾ, ಬೇಗ ಬಂದು ರೆಡಿಯಾಗು ಎಂದು ಕರೆದ ಕೂಡಲೇ ರೂಮಿನೊಳಗೆ ಬರುವ ಸ್ವೀಟಿ ಒಮ್ಮೆ ಶೌರ್ಯನನ್ನು ನೋಡಿದರೂ ಮುಖ ತಿರುಗಿಸಿ ರೆಡಿಯಾಗಲು ಹೋಗುತ್ತಾಳೆ. ಆದರೆ ಅವಳ ಈ ನಡೆಯಿಂದ ಕೋಪದ ಶಿಖರಕ್ಕೇರುವ ಶೌರ್ಯ ಅವಳನ್ನು ತನ್ನತ್ತ ಸೆಳೆದುಕೊಳ್ಳುತ್ತಾ, ಬೇಡ ಹೆಂಡತಿ, ನಾನು ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ನನ್ನನ್ನು ಮತ್ತೆ ಮತ್ತೆ ಕೆಣಕಿ ಕೆರಳುವಂತೆ ಮಾಡಬೇಡ. ನಿನ್ನ ವಿಚಾರದಲ್ಲಿ ಈಗಾಗಲೇ ಎಡವಿದ್ದೀನಿ ಎನ್ನುವ ಕಾರಣಕ್ಕೆ ಕಷ್ಟಪಟ್ಟು ಎಲ್ಲವನ್ನು ನಿಗ್ರಹಿಸುತ್ತಿದ್ದೇನೆ. ಆದರೆ ಇದನ್ನೇ ನೀನು ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಈ ರೀತಿ ನನ್ನನ್ನು ಕೆಣಕಲು ನೋಡಬೇಡ. ಸುಮ್ಮನೆ ಹೋಗಿ ಬಟ್ಟೆ ಬದಲಾಯಿಸ್ಬಿಡು. ಈ ಡ್ರೆಸ್ ನಿನ್ನ ಮಂಡಿಗಿಂತ ಮೇಲಿದೆ, ಹಾಗೆ ನೆಕ್ ತುಂಬ ಡೀಪ್ ಆಗಿದೆ ಅನ್ನೋದನ್ನು ಮರಿಬೇಡ. ಯಾರೇ ನೋಡಿದರೂ ನಿನ್ನನ್ನು ಹಾಟ್ ಗರ್ಲ್ ಅಂತಾರೆ, ಅದು ನನಗೆ ಇಷ್ಟವಿಲ್ಲ ಎಂದಾಗ, ಅಷ್ಟೇ ತಾನೇ, ಹಾಟ್ ಆಗಿರುವ ಹೆಣ್ಣನ್ನು ಹಾಟ್ ಅನ್ಲಿ ಬಿಡು, ಮುಟ್ಟಲು ಬಂದರೆ ಸುಟ್ಟು ಹೋಗ್ತಾರೆ ಅಷ್ಟೇ. ಆದರೆ ಎಲ್ಲೂ ಎಕ್ಸ್ಪೋಸ್ ಮಾಡ್ತಾ ಇಲ್ವಲ್ಲ ನಿನ್ನ ಸೋ ಕಾಲ್ಡ್ ಗರ್ಲ್ ಫ್ರೆಂಡ್ಸ್, ಸಣ್ಣ ಸಣ್ಣ ಅಫೇರ್ಸ್, ನಿನ್ನ ಮಾಡೆಲ್ಗಳಿಗೆಲ್ಲ ಧರಿಸುವಷ್ಟು ಓವರ್ ಎಕ್ಸ್ಪೋಸ್ಡ್ ಡ್ರೆಸ್ ಹಾಕಿಲ್ವಲ್ಲ ನಾನು, ಮರ್ಯಾದೆಯಾಗೆ ಇದೆ ನನ್ನ ಬಟ್ಟೆ. ನನ್ನ ಮರ್ಯಾದಾ ಮಿತಿ ಏನು ಅನ್ನೋದು ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ನನ್ನ ಅಪ್ಪ ಅಮ್ಮ ನನಗೆ ಒಳ್ಳೆಯ ಸಂಸ್ಕಾರವನ್ನೇ ಕಲಿಸಿದ್ದಾರೆ. ಅಪ್ಪ ಅಮ್ಮನೇ ಇಲ್ಲದೆ ಬೆಳೆದ ನಿನಗಿರುವ ಸಂಸ್ಕಾರಕ್ಕಿಂತ ಹತ್ತು ಪಟ್ಟು ಒಳ್ಳೆಯ ಸಂಸ್ಕಾರವಿದೆ ನನಗೆ ಎಂದ ಐಕ್ಯ ಅವನಿಂದ ಬಿಡಿಸಿಕೊಳ್ಳಲು ನೋಡಿದಷ್ಟು ತನ್ನ ಹಿಡಿತವನ್ನು ಬಿಗಿ ಮಾಡುವ ಶೌರ್ಯ, ಹೆಂಡತಿ ಸಾರಿ ಎನ್ನುತ್ತಾನೆ. ಅವನ ಬಾಯಿಂದ ಕ್ಷಮೆ ಎನ್ನುವ ಪದ ಬಂದ ಕೂಡಲೇ ತನ್ನ ಕೊಸರಾಟವನ್ನು ನಿಲ್ಲಿಸಿದ ಐಕ್ಯ ಅವನನ್ನೇ ನೋಡಲು, I am sorry ಹೆಂಡತಿ, ಸಾರಿ ಫಾರ್ ಎವ್ರಿಥಿಂಗ್. ನಾನು ನಿನ್ನ ವಿಚಾರದಲ್ಲಿ ತಪ್ಪು ಮಾಡಿದ್ದೀನಿ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ.
ನನ್ನನ್ನು ಕ್ಷಮಿಸು ಹೆಂಡ್ತಿ, ಈಗಲಾದರೂ ಸತ್ಯ ಹೇಳು, ನಮ್ಮ ಪಾಪುಗೆ ಏನು ಮಾಡಿಲ್ಲ ತಾನೇ? ನೋಡು, ನಿನಗೆ ನನ್ನ ಮೇಲೆ ಕೋಪವಿದೆ, ನನ್ನನ್ನು ನೋಡಲು ಕೂಡ ಇಷ್ಟವಿಲ್ಲ, ನಾನು ಮುಟ್ಟಿದರೆ ಕೋಪ ಬರುತ್ತೆ, ಎಲ್ಲವನ್ನು ನಾನು ಒಪ್ಪಿಕೊಳ್ತೀನಿ. ಅದಕ್ಕೆ ನಿನ್ನಿಂದ ದೂರ ಇರಬೇಕಾ? ಇರ್ತೀನಿ ಬಿಡು, ನಿನ್ನ ಹತ್ತಿರಕ್ಕೂ ಬರಲ್ಲ. ನೀನು ನಿನ್ನ ಮನೆಯಲ್ಲೇ ಇರು, ನಿನ್ನ ಕೈಗೊಂದು ಕಾಲಿಗೊಂದು ಆಳು ಸಹ ಇರ್ತಾರೆ, ಅವರೇ ನಿನ್ನ ಎಲ್ಲ ಸೇವೆ ಮಾಡ್ತಾರೆ. ಅಂಥ ವ್ಯವಸ್ಥೆ ನಾನೇ ಮಾಡ್ತೀನಿ. ಹಾಗೆ ನಿನ್ನೆಲ್ಲ ಮತ್ತು ನಿನ್ನ ಮನೆಯವರ ಖರ್ಚು ವೆಚ್ಚಗಳಿಗೆ ನಾನೇ ಹಣ ಕೊಡ್ತೀನಿ. ಈ ಸಿನಿಮಾವನ್ನೆಲ್ಲ ಬಿಟ್ಟು ಬಿಡು ಹೆಂಡ್ತಿ, ನನಗೆ ನೀನು ಈ ರೀತಿ ಡ್ರೆಸ್ ಹಾಕಿ ಓಡಾಡೋದೆಲ್ಲ ಇಷ್ಟವಾಗಲ್ಲ. ಸಿನಿಮಾದಲ್ಲೂ ಕೂಡ ನೀನು ಈ ರೀತಿಯ ಬಟ್ಟೆಗಳನ್ನು ಹಾಕಬೇಡ, ನಿನ್ನನ್ನು ಬೇರೆಯವರು ನೋಡೋದು ನನಗೆ ಸಹಿಸಲಾಗದು ಎಂದು ತುಸು ಮೃದುವಾಗಿಯೇ ನುಡಿಯುತ್ತಾನೆ ಶೌರ್ಯ. ಅವನ ಮಾತು ಮುಗಿಯುವವರೆಗೂ ಏನೊಂದು ಮಾತನಾಡದೆ ಸುಮ್ಮನಿದ್ದ ಐಕ್ಯ, ಫಸ್ಟ್ ಆಫ್ ಆಲ್ ನನಗೆ ನಿನ್ನ ಕ್ಷಮೆ ಬೇಕಾಗಿಲ್ಲ. ಯಾವ ತಪ್ಪಿಗೆ ನೀನು ಕ್ಷಮೆ ಕೇಳ್ತಾ ಇದೆಯಾ ಅನ್ನೋದನ್ನು ಮೆನ್ಷನ್ ಮಾಡು ಸೈಕೋ. ಸಾರಿ, ತಪ್ಪು ಅಲ್ಲ ತಪ್ಪುಗಳು. ನಿನ್ನ ತಪ್ಪುಗಳ ಪಟ್ಟಿ ನನ್ನ ಹತ್ರ ಇದೆ, ಅದೆಲ್ಲವನ್ನು ನೀನು ಕೂಡ ಒಮ್ಮೆ ಪಟ್ಟಿ ಮಾಡಿ ಎಲ್ಲದಕ್ಕೂ ಕ್ಷಮೆ ಕೇಳು. ಇಲ್ಲವಾದರೆ ಆ ಪಟ್ಟಿಗಳನ್ನು ನಾನೇ ನಿನ್ನೆದುರು ಇಡ್ತೀನಿ. ಆದರೂ ನಾನಂತೂ ನಿನಗೆ ಕ್ಷಮೆ ಕೊಡೋದಿಲ್ಲ, ಯಾಕಂದರೆ ನೀನು ಗಾಯ ಮಾಡಿರೋದು ಇಲ್ಲಿಗೆ ಎಂದವಳು ತನ್ನೆದೆಯ ಭಾಗವನ್ನು ಮುಟ್ಟುತ್ತಾ, ನನ್ನ ಮನಸ್ಸನ್ನು ಒಡೆದು ಹಾಕಿದ್ದೀಯಾ, ನನ್ನ ಹೃದಯವನ್ನೇ ಇರಿದಿದ್ದೀಯ ನೀನು. ಹಾಗಾಗಿ ನಿನ್ನ ಯಾವುದೇ ತಪ್ಪಿಗೆ ನಾನಂತೂ ಕ್ಷಮೆ ಕೊಡೋದಿಲ್ಲ. ಇನ್ನು ಮಗುವಿನ ವಿಚಾರ, ಅದಂತೂ ನಾನು ಸತ್ಯವನ್ನೇ ಹೇಳಿದ್ದು. ನಿನ್ನ ಮಗು ನನ್ನ ಹೊಟ್ಟೆಯಲ್ಲಿಲ್ಲ, ಇದೇ ವಿಚಾರವಾಗಿ ನನ್ನ ತಲೆ ತಿನ್ನಬೇಡ. ಕೊನೆಯದಾಗಿ ಡ್ರೆಸ್ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ನನಗೆ ಪಾಠ ಮಾಡೋಕ್ಕೆ ಬರಬೇಡ ಶೌರ್ಯ. ಯಾಕಂದರೆ ಹಿಂದೊಮ್ಮೆ ನೀನೇ ಹೇಳಿದ್ದೆ ನನಗೆ, ಅಡಗೋಲಜ್ಜಿಯ ಹಾಗೆ ಡ್ರೆಸ್ ಮಾಡ್ತೀಯ, ಒಂದು ಸ್ಟೈಲ್ ಇಲ್ಲ, ಮೇಕಪ್ ಇಲ್ಲ, ಯಾವಾಗಲೂ ಮೈ ತುಂಬ ಬಟ್ಟೆ ಹಾಕ್ತೀಯ, ನೀನು ಬೋರಿಂಗ್ ಹೆಂಡ್ತಿ ಅಂತ. ಆಗ ನಿನಗೋಸ್ಕರ ನಾನು ಬದಲಾಗಬೇಕಾ ಅಂತ ಕೇಳಿದಾಗಲೂ ನೀನು ಏನು ಹೇಳ್ದೆ ನೆನಪಿದ್ಯಾ? ನಾನು ನಿನಗೋಸ್ಕರ ಎಷ್ಟೇ ಬದಲಾದರೂ ನೀನು ನನ್ನ ಕಡೆ ತಿರುಗಿ ನೋಡಲ್ಲ ಅಂತ, ನಿನಗೆ ನನ್ನ ಮೇಲೆ ಆಸಕ್ತಿಯೇ ಇಲ್ಲ ಅಂತ ಹೇಳಿದೆ. ಮತ್ತೆ ಈಗ ಯಾಕೆ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡ್ತಾ ಇದೀಯಾ? ನನ್ನ ಡ್ರೆಸ್ ನನ್ನಿಷ್ಟ. ಸಿನಿಮಾದಲ್ಲೂ ಈ ರೀತಿಯ ಬಟ್ಟೆ ಹಾಕಬೇಡ ಅಂತ ಕಂಡೀಷನ್ ಮಾಡ್ತಾ ಇದೆಯಲ್ಲ, ನಿನ್ನ ಸಿನಿಮಾದಲ್ಲಿ ಅಭಿನಯಿಸುವ ಎಲ್ಲ ಹೀರೋಯಿನ್ಗಳಿಗೂ ಹೀಗೆ ಹೇಳ್ತೀಯಾ? ಹೇಳಲ್ಲ. ಯಾಕೆ ಹೇಳು? ಆ ಸಿನಿಮಾ ಸೆಟ್ನಲ್ಲಿ ನೀನು ಮತ್ತು ನಿನ್ನ ಹೀರೋಯಿನ್ ಮಾತ್ರವೇ ಇರೋದಿಲ್ಲ. ಕನಿಷ್ಠ ಅಂದರೂ ಒಂದು ಶೂಟಿಂಗ್ ಸೆಟ್ಟಲ್ಲಿ ನೂರು ಜನರಿರ್ತಾರೆ. ಅಂದ ಮೇಲೆ ಅಲ್ಲಿ ಯಾವುದೇ ತಪ್ಪು ನಡೆಯೋದಿಲ್ಲ ಅನ್ನೋದು ನಿನಗೂ ಕೂಡ ಗೊತ್ತು. ಹಾಗೆ ಅಷ್ಟು ಜನರೆದುರು ಅರ್ಧಂಬರ್ಧ ಮೈ ತೋರುವ ಬಟ್ಟೆ ಹಾಕಿ ನಟಿಸುವ ಹೆಣ್ಣಿಗೂ ಎಷ್ಟು ಮುಜುಗರವಿರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ, ಆ ಹೆಣ್ಣಿಗೆ ಮಾತ್ರವೇ ತಿಳಿದಿರುತ್ತೆ. ನೂರು ಜನರ ಇನ್ನೂರು ಕಣ್ಣುಗಳು ನನ್ನ ಮೇಲೆಯೇ ಇವೆ, ನನ್ನ ದೇಹದ ಮೇಲೆಯೇ ಇವೆ ಎನ್ನುವುದು ಅವಳಿಗೂ ತಿಳಿದಿರುತ್ತೆ. ಅದಕ್ಕಾಗಿಯೇ ಒಂದೊಂದು ದೃಶ್ಯದ ಚಿತ್ರೀಕರಣವಾದ ಕೂಡಲೇ ಅವಳು ತನ್ನ ಮೈ ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡ್ತಾಳೆ.
ಸಿನಿಮಾ ಹೀರೋಯಿನ್ ಅಂದ ಮಾತ್ರಕ್ಕೆ ದೇಹ ಪ್ರದರ್ಶನಕ್ಕಿರುವ ಗೊಂಬೆ, ದುಡ್ಡಿಗಾಗಿ ಏನು ಬೇಕಾದರೂ ಮಾಡ್ತಾಳೆ, ಯಾರ ಜೊತೆಗೆ ಬೇಕಾದರೂ ಎಲ್ಲವನ್ನು ಹಂಚಿಕೊಳ್ತಾಳೆ ಎನ್ನುವುದನ್ನು ನಿನ್ನ ತಲೆಯಿಂದ ತೆಗೆದುಹಾಕು. ಅವಳು ಕೂಡ ಅವಳ ಮನೆ ನಡೆಸಲು ಚಿತ್ರರಂಗಕ್ಕೆ ಬಂದಿರ್ತಾಳೆ ಅನ್ನೋದನ್ನು ಮರಿಬೇಡ ಎಂದವಳು ಅಸಹನೆಯಿಂದ ಕೈಕಟ್ಟಿ ನಿಂತರೆ, ಹಾಗಾದರೆ ನೀನು ನಮ್ಮ ಮಗುವನ್ನು ಉಳಿಸಿಲ್ವಾ ಎಂದು ಗಂಭೀರವಾಗಿ ಕೇಳುವ ಶೌರ್ಯನಿಗೆ, ನಮ್ಮ ಮಗು ಅಂತ ಯಾಕೆ ಹೇಳ್ತೀಯಾ, ಬರೀ ಮಗು ಅಂತ ಹೇಳು ಎನ್ನುತ್ತಾಳೆ ಐಕ್ಯ. ಸರಿ ಬಿಡು, ನಿಂಗೆ ಬೇಡವಾದರೆ ಬೇಡ, ನನ್ನ ಮಗು ಅಂತಾನೆ ಹೇಳ್ತೀನಿ. ನನ್ನ ಮಗುವನ್ನು ಉಳಿಸಿಲ್ವಾ? ನೋಡು ಹೆಂಡ್ತಿ, ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಒಂದು ವೇಳೆ ನೀನು ಹೇಳಿದ್ದು ಸುಳ್ಳೇ ಆಗಿದ್ರೆ, ನಿನಗೆ ನನ್ನ ಮಗು ಬೇಡ ಅಂತ ಅನಿಸಿದರೆ ನನ್ನ ಮಗುವನ್ನು ನನಗೆ ಹೆತ್ತುಕೊಡು, ನಾನೇ ಸಾಕ್ತೀನಿ. ಆಮೇಲೆ ನೀನು ಏನು ಬೇಕಾದರೂ ಮಾಡ್ಕೋ, ನಾನು ನಿನ್ನ ತಂಟೆಗೆ ಬರಲ್ಲ ಎಂದ ಶೌರ್ಯನ ಮಾತಿಗೆ ಚಪ್ಪಾಳೆ ತಟ್ಟಿ ನಗುವ ಐಕ್ಯ, ಅಬ್ಬಬ್ಬಾ, ಎಂಥ ಡೈಲಾಗ್ ಹೊಡೆದ್ಬಿಟ್ರಿ ಶೌರ್ಯ ಸರ್. ನಾನು ನಿಮಗೆ ಮಗು ಹೆತ್ಕೊಡ್ಬೇಕು, ನೀವದನ್ನು ಸಾಕಬೇಕು. ಈಗಾಗಲೇ ಡೈವರ್ಸ್ ವಿಚಾರದಲ್ಲಿ ನನ್ನನ್ನೇ ಲೋಕದ ಕಣ್ಣಿಗೆ ಖಳನಾಯಕಿ ಎಂದು ಬಿಂಬಿಸಲು ನೋಡಿದ್ರಿ. ಈಗನ್ನು ಈಗಂತೂ ಮಗುವನ್ನು ಕೊಂದ ಕೊಲೆಪಾತಕಿ ಎಂದು ಬಿಂಬಿಸಲು ನೋಡ್ತಾ ಇದ್ದೀರಾ ತಾನೇ? ಗ್ರೇಟ್. ಆದರೆ ನಿಮ್ಮಷ್ಟು ಉದಾರತೆ ನನಗಿಲ್ಲ. ನನ್ನ ದೇಹದ ಮೇಲಿದ್ದ ನಿನ್ನ ಆಸೆಯನ್ನೇ ಪ್ರೀತಿ ಅಂದ್ಕೊಂಡು ಯಾಮಾರಿದ ಒಂದು ತಪ್ಪಿಗೆ ಒಂಬತ್ತು ತಿಂಗಳು ಪ್ಲಸ್ ಆರು ತಿಂಗಳು ಟೋಟಲ್ ಆಗಿ ಒಂದೂವರೆ ವರ್ಷ ಕಷ್ಟಪಡೋಕೆ ನಾನು ರೆಡಿ ಇರಲಿಲ್ಲ. ಅದಕ್ಕೆ ನಿನ್ನ ಮಗುವನ್ನು ತೆಗೆಸಿಬಿಟ್ಟೆ ಎನ್ನುವ ಹೊತ್ತಿಗೆ ಸ್ವೀಟಿ ಹೊರಗಡೆ ಬರ್ತಾಳೆ. ಅವಳು ಮಾತ್ರ ಎಂದಿನಂತೆ ಚೂಡಿದಾರ್ ಧರಿಸಿ ಬಂದಿದ್ದಳು. ಆಯ್ತಾ, ಇಷ್ಟು ಹೊತ್ತು ಮಾಡಿಬಿಟ್ಟೆಲ್ಲ ಸ್ವೀಟಿ, ಪಾಪ ಅಲ್ಲಿ ಸ್ಯಾಮ್ ನಮ್ಮನ್ನೇ ಕಾಯ್ತಾ ಇದ್ದಾರೆ, ಬೇಗ ಬಾ ಎಂದು ಅವಳ ಕೈ ಹಿಡಿದ ಐಕ್ಯ ಇನ್ನೂ ಬಿಗಿದ ಮುಖದಲ್ಲಿ ನಿಂತಿದ್ದ ಶೌರ್ಯನನ್ನು ನೋಡಿ, ಬಾಗಿಲು ಎಳ್ಕೊಂಡು ಹೋಗಿ ಶೌರ್ಯ ಸರ್, ನಾವಿನ್ನು ಹೋಗ್ತೀವಿ ಎಂದು ವ್ಯಂಗ್ಯವಾಗಿ ನಗುತ್ತಾ ಅಲ್ಲಿಂದ ಹೋದರೆ ಅವಳು ಕೊಟ್ಟಿದ್ದ ಎರಡು ಪೇಪರ್ ಹಿಡಿದ ಶೌರ್ಯ ರೋಷದಿಂದಲೇ ಅಲ್ಲಿಂದ ಹೋಗುತ್ತಾನೆ. ಪ್ರೊಡಕ್ಷನ್ ಕಾರಿನಲ್ಲಿ ಕುಳಿತ ಕೂಡಲೇ ಸ್ವೀಟಿಯ ಕೈಯಲ್ಲಿದ್ದ ಬ್ಯಾಗಿನಿಂದ ಪುಟ್ಟ ಕೋಟ್ ತೆಗೆದ ಐಕ್ಯ ಅದನ್ನು ಧರಿಸಿ ಮೇಲ್ಭಾಗದ ಬಟನ್ ಹಾಕಿ ಹಾಗೆ ತಾನು ಧರಿಸಿದ್ದ ಪುಟ್ಟ ಫ್ರಾಕ್ನ ಒಳಗೆ ಮಡಚಿದ್ದ ಪ್ಯಾಂಟನ್ನು ಕೆಳಗೆಳೆಯುತ್ತಾಳೆ. ಅವಳ ರೀತಿಗೆ ನಗುವ ಸ್ವೀಟಿ, ಅಚ್ಚು, ನೀನು ಬೇಕು ಬೇಕು ಅಂತ ಶೌರ್ಯಣ್ಣನನ್ನು ಉರಿಸುವ ಸಲುವಾಗಿಯೇ ಹೀಗೆಲ್ಲ ಮಾಡೋದು ಅಲ್ವಾ ಎಂದರೆ ಪ್ರತಿಯಾಗಿ ನಗುವ ಐಕ್ಯ, ಮತ್ತಿನ್ನೇನು ಸ್ವೀಟಿ, ಆ ಸೈಕೋ ನನ್ನ ಮಗ ಆಗ ನನಗೆ ಬೋರಿಂಗ್ ಅಡ್ಗೋಲಜ್ಜಿ ಅಂತೆಲ್ಲ ಹೇಳಿದ್ದ. ನಿನಗೋಸ್ಕರ ನಾನು ಬದಲಾಗಬೇಕಂದ್ರೂ ಬೇಕಾಗಿಲ್ಲ, ನೀನು ಹೇಗಿದ್ರೂ ನನಗೆ ಇಷ್ಟವಾಗಲ್ಲ ಅಂತ ನೇರವಾಗಿ ಹೇಳಿದ್ದ. ಈಗ ನೋಡು, ಆ ರೀತಿ ಡ್ರೆಸ್ ಹಾಕಬೇಡ, ಈ ರೀತಿ ಡ್ರೆಸ್ ಹಾಕಬೇಡ ಅಂತೆಲ್ಲ ಆರ್ಡರ್ ಮಾಡೋಕ್ಕೆ ಬರ್ತಾನೆ. ಅವನಿಗೆ ಉರಿಬೇಕು ಅಂತ ಮೊದಲೇ ಪ್ಯಾಂಟ್ ಹಾಕಿ ಅದನ್ನು ಮೇಲೆಳೆದುಕೊಂಡಿದ್ದೆ ಎಂದ ಐಕ್ಯಳಿಗೆ ಮುತ್ತಿಟ್ಟ ಸ್ವೀಟಿ, ಬೇರೆಯವರನ್ನು ಉರಿಸೋದು ಹೇಗೆ ಅನ್ನೋದನ್ನು ನಿನ್ನನ್ನು ನೋಡಿ ಕಲಿಬೇಕು ಅಚ್ಚು.
ಯಾರಾದರೂ ನಿಂಗೆ ಒಂದು ಪೆಟ್ಟು ಕೊಟ್ಟರೆ ತಿರುಗಿಸಿ ನಾಲ್ಕನ್ನು ವಾಪಸ್ ಕೊಡ್ತೀಯಲ್ಲ ಎನ್ನಲು ಅವಳ ಮಾತಿಗೆ ಹೌದೆನ್ನುವ ಐಕ್ಯ, ಅವನು ನನ್ನ ನಂಬಿಕೆಯನ್ನು ಕೊಂದುಬಿಟ್ಟ ಸ್ವೀಟಿ, ನನ್ನ ಪ್ರೀತಿಯನ್ನೇ ಕೊಂದುಬಿಟ್ಟ. ಅವನ ಮುಖ ನೋಡದೆಯೇ ಕೇವಲ ಧ್ವನಿ ಕೇಳುತ್ತಲೇ ಅವನ ಮಾತಿನಲ್ಲೇ ಅವನ ವ್ಯಕ್ತಿತ್ವವನ್ನು ನಿರ್ಧರಿಸಿ ಮನದಲ್ಲೇ ಪ್ರೀತಿಸಿ ಆರಾಧಿಸಿದ್ದೆ ನಾನು. ಆದರೆ ನನ್ನನ್ನು ತುಚ್ಛವಾಗಿ ಬಳಸಿಕೊಂಡು ಬಿಟ್ಟ. ಅದು ತುಂಬ ನೋವು ಕೊಡ್ತಾ ಇದೆ ಎಂದು ಕಣ್ಣು ತುಂಬಿಕೊಂಡಾಗ, ಅಲ್ಲ ಅಚ್ಚು, ನೀನು ಇನ್ನೊಂದು ವಿಚಾರವನ್ನು ಯೋಚಿಸಿದೀಯಾ? ಶೌರ್ಯಣ್ಣ ಆ ಹಾಳೆಗಳನ್ನು ಹಿಡ್ಕೊಂಡು ಹಾಸ್ಪಿಟಲ್ಗೆ ಹೋದರೆ ಗತಿಯೇನು ಎನ್ನುವ ಸ್ವೀಟಿಗೆ, ಹೋಗಲಿ ಬಿಡು ಸ್ವೀಟಿ, ಹೋಗಿ ಕೇಳಲಿ, ನನಗಂತೂ ಯಾವ ಭಯವೂ ಇಲ್ಲ ಎಂದವಳ ನಗುವಿನ ಒಳಮರ್ಮ ಸ್ವೀಟಿಗೂ ಗೊತ್ತಿತ್ತು. ಕಾರಿನಿಂದ ಇಳಿಯುವ ಮುನ್ನ ಮೊದಲು ಸುತ್ತಲೂ ನೋಡುತ್ತಿದ್ದ ಐಕ್ಯಳನ್ನು ಸ್ವೀಟಿ ಎಚ್ಚರಿಸಿದರೆ, ಇರೇ ಸ್ವಲ್ಪ, ಇಲ್ಲೆಲ್ಲಾದರೂ ಆ ಸೈಕೋ ಇದ್ದಾನಾ ಅಂತ ನೋಡೋಣ, ಆಮೇಲೆ ನಾನು ಈ ರೀತಿ ಮೈತುಂಬ ಬಟ್ಟೆ ಹಾಕಿರೋದನ್ನು ಅವನು ಗಮನಿಸಿ ಬಿಡ್ತಾನೆ ಎಂದ ಹೆಣ್ಣಿನ ಮಾತಿಗೆ ಇಬ್ಬರೂ ಸರಿಯಾಗೇ ಇದ್ದೀರಾ ಬಿಡು ಎನ್ನುತ್ತಾಳೆ ಸ್ವೀಟಿ. ಒಂದೆರಡು ನಿಮಿಷ ಸುತ್ತಲೂ ನೋಡಿ ಅಲ್ಲೆಲ್ಲೂ ಶೌರ್ಯ ಕಾಣುತ್ತಿಲ್ಲ ಎಂದು ಖಾತ್ರಿಯಾದಾಗ ಐಕ್ಯ ಹೋಟೆಲೊಳಗೆ ಹೋಗುತ್ತಾಳೆ. ಅಲ್ಲಿ ಅವಳಿಗಾಗಿ ಸಾಮ್ರಾಟ್ ಕಾಯುತ್ತಾ ಕುಳಿತಿದ್ದ. ಅವನಿಗೆ ಐಕ್ಯಳ ಜೊತೆ ಸ್ವೀಟಿ ಬಂದದ್ದು ಇಷ್ಟವಾಗಿರಲಿಲ್ಲ. ಆದರೆ ಅಷ್ಟು ಸುಲಭವಾಗಿ ಯಾರನ್ನೂ ನಂಬದ ಐಕ್ಯ ಸೂಪರ್ ಸ್ಟಾರ್ ಸಾಮ್ರಾಟ್ನನ್ನು ಕೂಡ ಇದುವರೆಗೂ ನಂಬಿರಲಿಲ್ಲ. ಮಾತು ಮಾತಲ್ಲೇ ಊಟ ಮುಗಿಸಿದ ಐಕ್ಯ ನಾಳೆ ತಾನು ಹೋಗುವುದಾಗಿ ಮತ್ತೊಮ್ಮೆ ಹೇಳಿ ಸಾಮ್ರಾಟ್ಗೆ thanks ಹೇಳಿ ಮತ್ತೆ ಹೋಟೆಲ್ ಕಡೆಗೆ ಬಂದರೆ ಶೌರ್ಯ ಅವಳು ಹೇಳಿದ್ದು ಸತ್ಯವೋ ಸುಳ್ಳೋ ಎನ್ನುವುದನ್ನು ಖಾತ್ರಿಪಡಿಸಿಕೊಳ್ಳುತ್ತಿದ್ದ. ಅಂದರೆ ಅವಳು ಕನ್ನಡದ ಮತ್ತೊಂದು ಸಿನಿಮಾದಲ್ಲಿ ಹಾಗೂ ತಮಿಳಿನ ಮತ್ತೊಂದು ಸಿನಿಮಾದಲ್ಲಿ ಅಭಿನಯಿಸುತ್ತಿರುವುದು ಸತ್ಯವೋ ಸುಳ್ಳೋ ಎಂದು ತಿಳಿಯುತ್ತಿದ್ದ. ಕೆಲವು ಗಂಟೆಗಳ ಸತತ ಪ್ರಯತ್ನದ ನಂತರ ಐಕ್ಯ ಹೇಳಿದ್ದು ಸತ್ಯ. ತಮಿಳಿನ ಇಬ್ಬರು ಸೂಪರ್ ಸ್ಟಾರ್ಗಳ ಸಿನಿಮಾಗೆ ಅವಳು ನಾಯಕಿ, ಅದು ಕೂಡ ದೊಡ್ಡ ಬಜೆಟ್ನ ಸಿನಿಮಾ ಎನ್ನುವುದು ಖಾತ್ರಿಯಾಗಿತ್ತು. ಆ ವಿಚಾರ ತಿಳಿದ ನಂತರ ವ್ಯಂಗ್ಯವಾಗಿ ನಗುವ ಶೌರ್ಯ, ಅರೆರೇ, ಲೇಡಿ ಸೂಪರ್ ಸ್ಟಾರ್ ಐಕ್ಯ ಚಂದ್ರನ್ ರವರು ಅಷ್ಟು ಬೇಗ ಕನ್ನಡ ಭಾಷೆಯನ್ನು ಬಿಟ್ಟು ಬೇರೆ ಭಾಷೆಗೆ ಹೋಗ್ತಾ ಇದ್ದಾರಾ? ಕನ್ನಡದವರು ನಮ್ಮ ಸಿನಿಮಾದಲ್ಲಿ ನಟಿಸಲು ಬನ್ನಿ ಮೇಡಮ್ ಎಂದರು ಒಪ್ಪದ ಹೆಣ್ಣು ಪರಭಾಷಾ ವ್ಯಾಮೋಹಿ ಎನ್ನುತ್ತಾರೆ ಜನ. ಹೆಂಡ್ತಿ ಎಂದು ತನ್ನಲ್ಲೇ ನುಡಿಯುತ್ತಾನೆ.
ಮಾರನೆಯ ದಿನ ಐಕ್ಯ ತನ್ನ ಗೆಳತಿಯ ಜೊತೆ ಪ್ರೊಡ್ಯೂಸರ್ ದುಡ್ಡಿನಲ್ಲೇ ಕರ್ನಾಟಕಕ್ಕೆ ವಾಪಸ್ ಬಂದರೆ ಶೌರ್ಯ ಕೂಡ ಮತ್ತೊಂದು ಫ್ಲೈಟ್ನಲ್ಲಿ ಬೆಂಗಳೂರಿಗೆ ವಾಪಸ್ ಬಂದಿದ್ದ. ಹಾಗೆ ಬಂದವನು ತನ್ನ ಕೆಲಸಗಳನ್ನೆಲ್ಲ ಒತ್ತತ್ತಿಗಿಟ್ಟು ಮತ್ತೆ ಐಕ್ಯಳ ಸುತ್ತ ಮತ್ತೊಂದು ಹೊಸ ಬಲೆ ಎಣೆಯುವ ಕೆಲಸದಲ್ಲಿ ಮಗ್ನನಾಗಿದ್ದ. ಅದೇ ಕೆಲಸದ ಒಂದು ಭಾಗದಂತೆ ಅವನು ತಮಿಳುನಾಡಿಗೂ ಹೋಗಿದ್ದ. ಆದರೆ ಐಕ್ಯ ಅದ್ಯಾವುದರ ಕಡೆಗೂ ಗಮನ ಕೊಡದೆ ಮತ್ತೊಂದು ಸಿನಿಮಾದ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳುತ್ತಾಳೆ. ಮಲೇಷ್ಯಾದಿಂದ ಬಂದ ಹುಡುಗಿ ಮನೆಗೂ ಹೋಗಲಿಲ್ಲ, ಬದಲಾಗಿ ನೇರವಾಗಿ ಸಿನಿಮಾ ಸೆಟ್ಟಿಗೆ ಹೋಗಿ ರಾತ್ರಿ ಎಂಟರವರೆಗೂ ಶೂಟಿಂಗ್ನಲ್ಲಿ ಭಾಗವಹಿಸುತ್ತಾಳೆ. ಬಳಿಕ ಶೂಟಿಂಗ್ನ ಕಾರಿನಲ್ಲೇ ಮನೆಗೆ ಬಂದು ಎಷ್ಟೇ ಆಯಾಸವಿದ್ದರೂ ತನ್ನ ತಂದೆಯ ಎದುರು ನಗುಮುಖ ತೋರಿ ಐಶು ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡಿ ಸೇರಿದಷ್ಟು ತಿಂದು ನಿದ್ರೆಗೆ ಜಾರುತ್ತಾಳೆ.
ಮಾರನೆಯ ದಿನ ಕೋರ್ಟ್ ಇತ್ತು. ಶೌರ್ಯನಿಗೂ ತನ್ನ ಲಾಯರ್ ಮುಖೇನ ವಿಚಾರ ಮೊದಲೇ ತಿಳಿದಿತ್ತು. ಆದರೂ ಐಕ್ಯ ಕೂಡ ಮತ್ತೆ ನೆನಪಿಸಿದ್ದರಿಂದ ಅವನು ಸಹ ಕೋರ್ಟಿಗೆ ರೆಡಿಯಾಗುತ್ತಿದ್ದ. ಆಗಲೇ ಮತ್ತೆ ಅವನ ಕಣ್ಣಿಗೆ ಬಿದ್ದಿದ್ದು ಐಕ್ಯ ಕೊಟ್ಟಿದ್ದ ಆಸ್ಪತ್ರೆಯ ಹಾಳೆಗಳು. ಅದನ್ನು ತನ್ನ ಜೇಬಿಗೆ ಸೇರಿಸಿದವನು, ಇವತ್ತು ಅದೇ ಆಸ್ಪತ್ರೆಯಲ್ಲಿ ಹೋಗಿ ವಿಚಾರಿಸುತ್ತೇನೆ ಹೆಂಡತಿ, ನಂತರ ಅವರನ್ನು ಬೀದಿಗೆಳೆದು ಅವರ ಆಸ್ಪತ್ರೆಗೆ ಬೀಗ ಹಾಕಿಸುತ್ತೇನೆ. ನನ್ನ ಮಗುವನ್ನು ಕೊಂದವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಮಗುವನ್ನು ಕೊಂದ ತಪ್ಪಿಗೆ ನಿನಗೂ ಶಿಕ್ಷೆ ಇದೆ ಹೆಂಡತಿ, ನನ್ನ ತಪ್ಪಿಗೆ ನೀನು ಕೂಡ ಏನಾದರೂ ಶಿಕ್ಷೆ ಕೊಡು, ಆದರೆ ಮಗುವನ್ನು ಕೊಂದಿದ್ದು ಎಲ್ಲಕ್ಕಿಂತ ದೊಡ್ಡ ಅಪರಾಧ ಎಂದು ಹಲ್ಲು ಕಡಿದು ಕೋರ್ಟಿನ ಕಡೆಗೆ ಹೊರಡುವಾಗ ಅವನನ್ನು ತಡೆದ ಅವನ ಪಿ ಎ ರಾಜೇಶ್, ಸರ್, ಆ ಡಾಕ್ಟರ್ ಕಥೆ ಏನು ಮಾಡೋದು? ಎರಡು ದಿನದಿಂದ ಅವರು ಕಟ್ಟಿಹಾಕಿದ ಸ್ಥಿತಿಯಲ್ಲೇ ಇದ್ದಾರೆ ಎಂದು ಪ್ರಶ್ನಿಸಿದಾಗ, ಕೋರ್ಟ್ ಮುಗಿಸಿಕೊಂಡು ಬರ್ತೀನಿ, ಆಮೇಲೆ ಅವನ ಕತೆಗೊಂದು ಅಂತ್ಯ ಹಾಡೋಣ. ಜೊತೆಯಲ್ಲಿದ್ದುಕೊಂಡು ಯಾಕೆ ಮೋಸ ಮಾಡ್ದ ಅಂತ ತಿಳಿಬೇಕು ನನಗೆ. ಈಗಲಾದರೂ ಅವನು ಪ್ರೀತಿಸಿದ ಹುಡುಗಿಯನ್ನು ನಾನು ಮದುವೆ ಆದೆ ಎನ್ನುವ ಕೋಪವಿರಬಹುದು. ಆದರೆ ಅದಕ್ಕೂ ಮೊದಲೇ ಅವನು ನಮ್ಮಿಬ್ಬರನ್ನು ದೂರ ಮಾಡುವ ಸಲುವಾಗಿಯೇ ಉದ್ದೇಶಪೂರ್ವಕವಾಗಿ ನನ್ನ ಕೈಗೆ ಆ ಡೆತ್ ನೋಟ್ ಸಿಗುವಂತೆ ಮಾಡಿದ್ದಾನೆ. ಅಂದಮೇಲೆ ಅದರ ಹಿಂದೆ ಕಾರಣವಂತೂ ಇರಲೇಬೇಕು. ಅದೇನು ಅಂತ ನಾನು ನನ್ನದೇ ಸ್ಟೈಲಿನಲ್ಲಿ ವಿಚಾರಿಸುತ್ತೇನೆ ಎಂದು ಗಂಭೀರವಾಗಿ ನುಡಿದು ಮತ್ತೊಮ್ಮೆ ಕನ್ನಡಿಯ ಮುಂದೆ ನಿಂತವನು ಇನ್ನೂ ಮಗುವಿನ ನಿರೀಕ್ಷೆಯಲ್ಲೇ ಇರುವವನಂತೆ ಹಾಗೆ ಉಳಿಸಿದ ಗಡ್ಡವನ್ನು ಸವರಿ ಕೋರ್ಟ್ಗೆ ಹೋಗುತ್ತಾನೆ. ಮೊದಲ ಬಾರಿಗೆ ಕೋರ್ಟ್ಗೆ ಬಂದಾಗ ಐಕ್ಯ ಸ್ಕೂಟಿಯಲ್ಲಿ ಬಂದಿದ್ದಳು. ಆದರೆ ಈ ಬಾರಿ ಐಕ್ಯ ಚಂದ್ರನ್ ಎನ್ನುವ ಲೇಡಿ ಸೂಪರ್ ಸ್ಟಾರ್ ಅವಳದ್ದೇ ಕಾರಿನಲ್ಲಿ ಬಂದಿಳಿದಾಗ ಮೊದಲ ಬಾರಿ ಶೌರ್ಯನನ್ನು ಮುತ್ತಿದ್ದ ಮೀಡಿಯಾ ದಂಡು ಈ ಬಾರಿ ಅವಳನ್ನು ಸುತ್ತುವರಿಯುತ್ತಾ, ಮೇಡಮ್, ನಿಮ್ಮ ನಿರ್ಧಾರದಲ್ಲಿ ಏನಾದರೂ ಬದಲಾವಣೆ ಇದೆಯಾ ಎಂದು ಪ್ರಶ್ನಿಸಿದಾಗ ಐಕ್ಯ ಮುದ್ದು ಮುದ್ದಾಗಿ ನಗುತ್ತಲೇ, ಇದು ನಮ್ಮ ವೈಯಕ್ತಿಕ ವಿಚಾರ, ವೈಯಕ್ತಿಕವಾಗಿ ಇರಲಿ ಬಿಡಿ, ಎಲ್ಲವನ್ನೂ ನಿಮ್ಮ ಹತ್ರ ಹೇಳೋದು ನನಗೆ ಇಷ್ಟವಾಗುವುದಿಲ್ಲ. ಕೆಲವೊಮ್ಮೆ ನಾವು ಕೂಡ ಪರ್ಸ್ನಲ್ ಆಗಿ ಜೀವನ ಮಾಡಬೇಕು ಅಂತ ಆಸೆ ಪಡ್ತೀವಿ. ನಾನು ಸಿನಿಮಾ ನಟಿ, ಹಾಗಾಗಿ ಪಬ್ಲಿಕ್ ಪರ್ಸನ್ ಇರಬಹುದು. ಆದರೆ ನಾನು ಪಬ್ಲಿಕ್ ಪರ್ಸನ್ ಆಗಲು ಸಿನಿಮಾ ತಾನೇ ಕಾರಣ. ಹಾಗಾಗಿ ಸಿನಿಮಾಗೆ ಸಂಬಂಧಪಟ್ಟ ವಿಚಾರಗಳನ್ನು ಮಾತ್ರ ಕೇಳಿ, ವೈಯಕ್ತಿಕ ವಿಚಾರದಲ್ಲಿ ಮೂಗು ತೂರಿಸಲು ಬರಬೇಡಿ ಎಂದು ನಗುತ್ತಲೇ ಮೀಡಿಯಾದವರಿಗೆ ಬಿಸಿ ಮುಟ್ಟಿಸಿ ಮುಂದೆ ಬರುವಾಗ ಶೌರ್ಯ ಕೂಡ ಅತ್ತಲಿಂದ ಮುಂದೆ ಬಂದಿದ್ದ. ಅವನು ಇಂದು ಕೋಟ್ ಸೂಟನ್ನೆಲ್ಲ ಧರಿಸಿರಲಿಲ್ಲ. ಬದಲಾಗಿ ಕಪ್ಪು ಬಣ್ಣದ ಫಾರ್ಮಲ್ ಪ್ಯಾಂಟಿಗೆ ಮೆರೂನ್ ಬಣ್ಣದ ತುಂಬು ತೋಳಿನ ಶರ್ಟ್ ಧರಿಸಿದ್ದ. ಆದರೆ ಐಕ್ಯ ಮಾತ್ರ ಕಪ್ಪು ಬಣ್ಣದ ನೆಟ್ಟೆಡ್ ಸ್ಯಾರಿ ಉಟ್ಟಿದ್ದಳು. ಆ ಸೀರೆಯೇ ಅವಳ ಅಂದವನ್ನು ಹೆಚ್ಚು ಮಾಡಿದೆಯೋ ಅಥವಾ ಅವಳಿಂದಲೇ ಆ ಸೀರೆ ಹೆಚ್ಚು ಅಂದವಾಗಿ ಕಾಣುತ್ತಿದೆಯೋ ಎನ್ನುವಷ್ಟು ಚೆನ್ನಾಗಿ ಕಾಣುತ್ತಿದ್ದಳು ಐಕ್ಯ. ಅವಳನ್ನು ಕಂಡ ಶೌರ್ಯ ಮಾತು ಮರೆತಂತೆ ನಿಂತರೆ ಐಕ್ಯ ಮಾತ್ರ ಅವನನ್ನು ನೋಡಿಯೂ ನೋಡದಂತೆ ಕೋರ್ಟಿನೊಳಗೆ ಹೋಗುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಿನಿಮಾ ನಟಿಯರನ್ನು ತುಚ್ಛವಾಗಿ ಕೀಳವಾಗಿ ನೋಡುವ ಜನರ ಮನಸ್ಥಿತಿ ಬದಲಾಗಲಿ ಎನ್ನುವುದು ನನ್ನ ಅಭಿಲಾಷೆ. ಯಾಕಂದರೆ ಎಲ್ಲ ನಟಿಯರು ಹಣಕ್ಕಾಗಿ ದೇಹವನ್ನು ಪ್ರದರ್ಶಿಸುತ್ತಾ ದೇಹವನ್ನು ಮಾರಿಕೊಳ್ಳುವ ಕೀಳು ಕೆಲಸವನ್ನು ಮಾಡೋದಿಲ್ಲ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Take care, bye bye.